Hi friends, welcome to my channel. ನಾನು ಇವತ್ತು ನಿಮಗೆ beans ಪಲ್ಯ ತೋರಿಸಿಕೊಡುತ್ತೇನೆ. ಇದು ಬೇರೆ ರೀತಿಯೇ beans ಪಲ್ಯ, ಒಮ್ಮೆ ನೋಡಿಕೊಳ್ಳಿ. ಇದನ್ನು ಹುರುಳಿಕಾಯಿ ಅಂತ ಹೇಳುತ್ತಾರೆ, beans ಅಂತ ಕೂಡ ಹೇಳುತ್ತಾರೆ. ಇದನ್ನು ಈಗ ಸಣ್ಣದಾಗಿ ಕಟ್ ಮಾಡಿಕೊಳ್ಳುವ. ಈಗ ಗ್ಯಾಸ್ ಹಚ್ಚಿ ಆಗಿದೆ. ಅದಕ್ಕೆ ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿಕೊಳ್ಳಿ. ಈಗ ಹಚ್ಚಿಟ್ಟುಕೊಂಡ ಬೀನ್ಸನ್ನೆಲ್ಲ ಹಾಕಿ ಅದಕ್ಕೆ. ಒಂದು ಮೆಣಸು ಕೂಡ ಹಾಕಿ, ಉಪ್ಪು ಈ ಚಮಚದಲ್ಲಿ. ಮುಚ್ಚಿಡಿ. ಈಗ ಸ್ವಲ್ಪ ಬೇಯಲಿ ಅದು. ಈಗ ಮುಕ್ಕಾಲು ಬೆಂದಾಗಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಆಗಿದೆ. ಇಷ್ಟು ಅರಿಶಿನ ಹಾಕಿ, ಮತ್ತು ಒಂದು ತುಂಡು ಬೆಲ್ಲ. ನಿಮಗೆ ಬೇಡದಿದ್ದರೆ ಹಾಕಬೇಡಿ, ಕೆಲವರು ಬೆಲ್ಲ ಹಾಕುವುದಿಲ್ಲ. ನೀರು ಎಷ್ಟು ಬೇಕೋ ಅಷ್ಟೇ ಇಟ್ಟುಕೊಳ್ಳಿ. ಜಾಸ್ತಿ ನೀರು ಹಾಕಿದರೆ ಇಂಗಿಸುವುದು ಕಷ್ಟವಾಗುತ್ತದೆ. ಇದು ನಾನು 1/4 kg beans ಹಾಕಿದ್ದೇನೆ. ರುಬ್ಬಲಿಕ್ಕೆ ಒಣಮೆಣಸು 2, ಸಾಸಿವೆ ಒಂದು ಬೌಲು. ಇದನ್ನು ಈ ಥರ ತರಿ ತರಿಯಾಗಿ ರುಬ್ಬಿ, ನೀರು ಹಾಕಿಕೊಳ್ಳದೆ ರುಬ್ಬಿ. ಈಗ ಹುರುಳಿಕಾಯಿ ಬೆಂದಿದೆ. ಇದನ್ನು ತುಂಬ ಮೆತ್ತಗೆ ಬೇಯಿಸಬೇಡಿ, ಸ್ವಲ್ಪ ಕರುಕುರು ಇರಲಿ. ತುಂಬ ಬೆಂದೋದರೆ ಅದರ ಟೇಸ್ಟ್ ಹೋಗುತ್ತದೆ. ಈಗ ಕಡೆದು ರುಬ್ಬಿಕೊಂಡು ಬಂದೆವಲ್ಲ, ಅದನ್ನು ಹಾಕಿ ಇದಕ್ಕೆ. ಒಂದೆರಡು ನಿಮಿಷ ಬಿಡಿ. ಈಗ ಒಗ್ಗರಣೆ ಇಟ್ಟುಕೊಳ್ಳುವ. 2 ಚಮಚ ತೆಂಗಿನೆಣ್ಣೆ ಹಾಕಿ. 1 ಚಮಚ ಸಾಸಿವೆ, ಸ್ವಲ್ಪ ದೊಡ್ಡ ಚಮಚದಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಅದೇ ಚಮಚದಲ್ಲಿ, ಬೇಸಪ್ಪು ಹಾಕಿ. ಇದು ಈಗ ಆಗಿದೆ ಫ್ರೆಂಡ್ಸ್, ನೋಡಿ ನೀರೆಲ್ಲ ಇದಾಗಿದೆ. ಈ ರೀತಿ ಬರಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಕೊಡುವ.
ಈಗ ರೆಡಿ ಆಯಿತು beans ಪಲ್ಯ. beans ಪಲ್ಯ ರೆಡಿ ಆಯಿತು. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.